ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ M L M coach Sanjay ಮಾತಾಡ್ತಿರುವಂತದ್ದು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನೆಟ್ವರ್ಕ್ ಮಾರ್ಕೆಟಿಂಗ್ ನ ಗುಪ್ತ ರಹಸ್ಯಗಳು ಪುಸ್ತಕದಲ್ಲಿರುವಂತಹ ಒಂದು ಇಂಪಾರ್ಟೆಂಟ್ ಸಬ್ಜೆಕ್ಟ್ ನ ನಾನು ನಿಮಗೆ ಇಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಅಲ್ಲಿ ಹೇಳಿದಾಗೆ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಲಿ ಇರೋದೇ ಎರಡು ಕೆಲಸಗಳು. ಒಂದು, ನಮ್ಮ ಟೀಮ್ ನಲ್ಲಿ ಹೊಸದಾಗಿ ನ್ಯೂ ಮೆಂಬರ್ಸ್ ಗಳನ್ನ ಜಾಯ್ನಿಂಗ್ ಮಾಡಿಸ್ಕೊಳ್ಳುವಂಥದ್ದು. ಎರಡನೇದು, ಅವ್ರ ಕಡೆಯಿಂದ ಬಿಸ್ನೆಸ್ ನ ಬಿಲ್ಡ್ ಮಾಡುವಂಥದ್ದು. ಸ್ನೇಹಿತರೆ, ಆಲ್ರೆಡಿ ಜಾಯ್ನಿಂಗ್ ಮಾಡಿಸ್ಕೊಳ್ಳುವಂತ ವಿಚಾರವಾಗಿ ಒಂದು ರೇಷಿಯೋವನ್ನು ತಿಳ್ಕೊಂಡಿದೀವಿ. ಆ ರೇಷಿಯೋ ಹೆಸರು ಬಂದು ರಿಕ್ರೂಟ್ಮೆಂಟ್ ರೇಷಿಯೋ ಅಂತ ಹೇಳಿ. ಈಗ ಎರಡನೇ ರೇಷಿಯೋ ಬಗ್ಗೆ ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇದೀವಿ. ಆ ರೇಷಿಯೋದ ಹೆಸರೇ ACTIVITY RATIO ಅಂತ ಹೇಳಿ. ಈ ಒಂದು ರೇಷಿಯೋ ಪ್ರಕಾರ ten is to five is to two is to one ಅಂತ ಈ ರೇಷಿಯೋ ಹೇಳ್ತಾರೆ ಸ್ನೇಹಿತರೆ. ಅಂದ್ರೆ ಇನ್ ಜನರಲ್ ಆಗಿ ಎಲ್ಲಾ ಡೈರೆಕ್ಟ್ ಸೆಲ್ಲಿಂಗ್ ಕಂಪನಿಗಳಲ್ಲಿ ಯಾರೆಲ್ಲ ವರ್ಕ್ ಮಾಡಿದ್ದಾರೆ ಲೀಡರ್ಸ್ಗಳು, ಅವರೆಲ್ಲರ ಒಂದು ಟೀಮ್ ಡೆವಲಪ್ಮೆಂಟ್ ನಲ್ಲಿ ತಕ್ಕೊಂಡಿರುವಂತಹ ಒಂದು ರೇಷಿಯೋ ಇದು. ಆ ರೇಷಿಯೋದ ಪ್ರಕಾರ ಒಂದು ಸಂಸ್ಥೆಗೆ ಹತ್ತು ಜನರು ಡಿಸ್ಟ್ರಿಬ್ಯೂಟರ್ ಆಗಿ ಜಾಯಿನ್ ಆದ್ರೆ ಅದರಲ್ಲಿ ಐದು ಜನರು ಮಾತ್ರ ರೆಗ್ಯುಲರ್ ಆಗಿ ಎಲ್ಲಾ ಟ್ರೈನಿಂಗ್ಸ್ ಗಳಿಗೆ ಅಟೆಂಡ್ ಆಗ್ತಾ ಇರ್ತಾರೆ. ಒಂದಿಬ್ರು ಮಾತ್ರ ರೆಗ್ಯುಲರ್ ಆಗಿ ಸೆಲ್ಫ್ ಯೂಸ್ಗೆ ಅಂತೇಳಿ ಪ್ರಾಡಕ್ಟ್ಸ್ ನ ಬಳಸ್ಕೊಳ್ತಾ ಇರ್ತಾರೆ. ಅಂಡ್ ಆ ಹತ್ತು ಡಿಸ್ಟ್ರಿಬ್ಯೂಟರ್ಸ್ ಒಬ್ರು ಮಾತ್ರ ಲೀಡರ್ ಆಗಿ ಕನ್ವರ್ಟ್ ಆಗ್ತಾರೆ. ಅಂದ್ರೆ ಒಂದು ಸಸ್ಟೈನಬಲ್ ಬಿಸ್ನೆಸ್ ನ ಕೊಡುವಂತಹ ಒಬ್ಬ ವ್ಯಕ್ತಿ ನಿಮ್ಮ ಟೀಮ್ ನಲ್ಲಿ ಒಬ್ರು ಆಗ್ತಾರೆ ಸ್ನೇಹಿತರೆ ಹತ್ತು ಡಿಸ್ಟ್ರಿಬ್ಯೂಟರ್ಸ್ ಗಳಲ್ಲಿ ಅಂತೇಳಿ ಈ ಒಂದು ರೇಷಿಯೋ ಹೇಳುತ್ತೆ ಸ್ನೇಹಿತರೆ. ಮತ್ತೆ ನಾನು ನಿಮಗೆ ರಿಪೀಟ್ ಮಾಡೋದಾದ್ರೆ ಈ ಒಂದು ರೇಷಿಯೋನ ten is to five is to two is to one. ಹತ್ತು ಜನ ಡಿಸ್ಟ್ರಿಬ್ಯೂಟರ್ ಆಗಿ ನಿಮ್ಮ ಟೀಮಲ್ಲಿ ಜಾಯ್ನ್ ಆಯ್ತು ಅಂತಂದ್ರೆ ಐದು ಜನ ರೆಗ್ಯುಲರ್ ಆಗಿ ಟ್ರೈನಿಂಗ್ ಬರ್ತಾರೆ, ಇಬ್ರು ಪ್ರಾಡಕ್ಟ್ ನ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇರ್ತಾರೆ, ಒಬ್ರು ಮಾತ್ರ ನಿಮಗೆ ಲೀಡರ್ ಆಗಿ ಉಳ್ಕೊಳ್ತಾರೆ. ಸೊ ಈ ಒಂದು ರೇಷಿಯೋದ ಪ್ರಕಾರ ನಾವು ಒಂದು ಕ್ಯಾಲ್ಕುಲೇಷನ್ ಮಾಡೋದಾದ್ರೆ ನಮಗೆ ನಮ್ಮ ಟೀಮ್ ನಲ್ಲಿ ಲೆಫ್ಟ್ ಅಲ್ಲಿ ಒಂದು ಹತ್ತು ಜನ ಸ್ಟ್ರಾಂಗ್ ಆಗಿ ಇಂಡಿಪೆಂಡೆಂಟ್ ಆಗಿ ಬಿಸ್ನೆಸ್ ನ ಬಿಲ್ಡ್ ಮಾಡುವಂತ ಲೀಡರ್ಸ್ ಗಳು ಬರಬೇಕು. ಅಂಡ್ ರೈಟ್ ಟೀಮ್ ನಲ್ಲಿ ಒಂದು ಹತ್ತು ಜನ ಒಂದು ಸ್ಟ್ರಾಂಗ್ ಆಗಿ ಬಿಸ್ನೆಸ್ ನ ಬಿಲ್ಡ್ ಮಾಡುವಂತ ಲೀಡರ್ಸ್ ಗಳು ಸಿಗಬೇಕು ಅಂತಂದ್ರೆ ನಾವು ಎಷ್ಟು ಡಿಸ್ಟ್ರಿಬ್ಯೂಟರ್ಸ್ ಗಳನ್ನ ಮಾಡಿರ್ಬೇಕು ಈ ಒಂದು ಫಾರ್ಮುಲಾದ ಪ್ರಕಾರ. ಒಬ್ರು ಲೀಡರ್ ನಾವು ಕ್ರಿಯೇಟ್ ಮಾಡೋದಕ್ಕೆ ಹತ್ತು ಡಿಸ್ಟ್ರಿಬ್ಯೂಟರ್ಸ್ ಗಳನ್ನ ನಾವು ಈ ಒಂದು ಬಿಸ್ನೆಸ್ ಅಲ್ಲಿ ತಂದಿರ್ತೀವಿ. ಹಾಗೆ ಹತ್ತು ಜನರು ತರೋದಕ್ಕೆ ಹಂಡ್ರೆಡ್ ಡಿಸ್ಟ್ರಿಬ್ಯೂಟರ್ಸ್ ಗಳನ್ನ ನಾವು ತರಬೇಕಾಗುತ್ತೆ ಸ್ನೇಹಿತರೆ. ಹಾಗೆ ಇಲ್ಲೂ ಕೂಡ ಇನ್ನೊಂದು ಟೀಮ್ ನಲ್ಲಿ ಹತ್ತು ಲೀಡರ್ಸ್ ಗಳನ್ನ ನಾವು ರೆಡಿ ಮಾಡೋದಕ್ಕೆ ಹಂಡ್ರೆಡ್ ಡಿಸ್ಟ್ರಿಬ್ಯೂಟರ್ಸ್ ಗಳನ್ನ ತಂದಿರ್ಬೇಕಾಗುತ್ತೆ ಈ ಒಂದು ಫಾರ್ಮುಲಾ ಪ್ರಕಾರ. ಹಾಗಂತ ಹೇಳಿ ಈ ಒಂದು ಫಾರ್ಮುಲಾ ಎಲ್ಲಾ ಕಂಪನಿಗಳಲ್ಲಿ ವರ್ಕ್ ಮಾಡುವಂತ ಎಲ್ಲಾ ಲೀಡರ್ಸ್ಗೂ ಅನ್ವಯ ಆಗಲ್ಲ. ಕೆಲವು ಟೀಮ್ಗಳಲ್ಲಿ ಹತ್ತು ಡಿಸ್ಟ್ರಿಬ್ಯೂಟರ್ಗಳಲ್ಲಿ ಐದು ಜನ ಲೀಡರ್ ಆಗಿ ಕ್ರಿಯೇಟ್ ಆಗ್ತಾ ಇರುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಬಟ್ ಇನ್ ಜನರಲ್ ಆಗಿ ನಾನು ಹೇಳ್ತಿರುವಂತದ್ದು ರೇಷಿಯೋ ಬಂದು ಹತ್ತು ಜನ ಡಿಸ್ಟ್ರಿಬ್ಯೂಟರ್ ಆಗಿ ಜಾಯ್ನ್ ಆಯ್ತು ಅಂತಂದ್ರೆ ಒಬ್ರು ಲೀಡರ್ ಆಗಿ ಕ್ರಿಯೇಟ್ ಆಗ್ತಾ ಇದ್ದಾರೆ ಇನ್ ಜನರಲ್ ಆಗಿ. ಸೊ ಈ ಒಂದು ACTIVITY RATIO ಆಗಿರ್ಬೋದು ಅಥವಾ ರಿಕ್ರೂಟ್ಮೆಂಟ್ ರೇಷಿಯೋ ಆಗಿರ್ಬೋದು, ಇದು ಇನ್ ಜನರಲ್ ರೇಷಿಯೋ, ಇದು ಹೀಗೆ ಇರುತ್ತೆ ಅಂತ ಇಲ್ಲ ಸ್ನೇಹಿತರೆ. ಸೊ ಫಸ್ಟ್ ನಾವು ರೇಷಿಯೋವನ್ನು ತಿಳ್ಕೊಂಡಿದ ನಂತರ ಆ ರೇಷಿಯೋ ತಕ್ಕಾಗೆ ನಾವು ಕೆಲಸ ಮಾಡ್ಬೇಕಾಗುತ್ತೆ, ಕ್ಯಾಲ್ಕುಲೇಷನ್ ಮಾಡ್ಕೊಂಡು. ಹೇಗೆ ನಾನು ಆಲ್ರೆಡಿ ಹೇಳಿದಾಗೆ ನಮಗೆ ಒಂದು ನೂರು ಜನ ಇಂಡಿಪೆಂಡೆಂಟ್ ಲೀಡರ್ಸ್ಗಳು ಬೇಕು ಅಂತ ಅಂದ್ರೆ ಸಾವಿರ ಜನರು ಡಿಸ್ಟ್ರಿಬ್ಯೂಟರ್ಸ್ ಆಗಿ ನಮ್ಮ ಟೀಮಲ್ಲಿ ಇರಬೇಕು. ಸೊ ಹಾಗೆ ಒಂದು ಫಾರ್ಮುಲಾ ಗೊತ್ತಾಗಿದ್ದೆ ಈ ತರ ತಿಳ್ಕೊಂಡಿದ್ ನಂತರ ಅಲ್ವಾ? ಹಾಗಾಗಿ ಫಸ್ಟ್ ತಿಳ್ಕೊಳ್ಬೇಕು ರೇಷಿಯೋವನ್ನ, ಎರಡನೇದು ಆ ರೇಷಿಯೋ ತಕ್ಕಾಗೆ ಕೆಲಸ ಮಾಡಬೇಕು, ಅಂಡ್ ಮೂರನೇದು ಆ ರೇಷಿಯೋನ ಇಂಪ್ರೂವ್ಮೆಂಟ್ ಮಾಡೋದ್ರ ಕಡೆ ಫೋಕಸ್ ಮಾಡಬೇಕು. ಯಾಕೆ ಹತ್ತು ಜನ ಡಿಸ್ಟ್ರಿಬ್ಯೂಟರ್ಸ್ ಬಂದಿರೋರಲ್ಲಿ ಒಬ್ರು ಮಾತ್ರ ಲೀಡರ್ ಆಗಿ ಕನ್ವರ್ಟ್ ಆಗ್ತಾರೆ? ಅದನ್ನ ಯಾಕೆ ಇಬ್ರು ಮಾಡಬಾರ್ದು? ಯಾಕೆ ಮೂರ್ ಜನ ಮಾಡಬಾರ್ದು? ಯಾಕೆ ನಾಲ್ಕು ಜನರನ್ನಾಗಿ ಲೀಡರ್ ಆಗಿ ತಯಾರು ಮಾಡಬಾರ್ದು? ಆ ಒಂದು ಆಸ್ಪೆಕ್ಟ್ ನಲ್ಲಿ ವರ್ಕ್ ಮಾಡಬೇಕು. ಅದೇ ತರ ಈ ಒಂದು ರಿಕ್ರೂಟ್ಮೆಂಟ್ ರೇಷಿಯೋದಲ್ಲೂ ಕೂಡ ಹತ್ತು ಜನಕ್ಕೆ ನಾವು ಇನ್ವಿಟೇಷನ್ ಮಾಡಿದ್ರೆ ಏಳು ಜನ ಬಂದು ಪ್ರೆಸೆಂಟೇಷನ್ ಕೇಳ್ತಾರೆ. ಕೇಳಿರುವಂತ ಏಳು ಜನರಲ್ಲಿ ಇಬ್ರು ಬಂದು ಜಾಯ್ನಿಂಗ್ ಆಗ್ತಾರೆ ಅಂತ ನಾವು ಹೇಳ್ತೀವಿ. ಅದನ್ನ ಇಂಪ್ರೂವ್ಮೆಂಟ್ ಯಾಕೆ ಮಾಡಬಾರ್ದು? ಹತ್ತು ಜನಕ್ಕೆ ಇನ್ವಿಟೇಷನ್ ಮಾಡಿದ್ರೆ ಹತ್ತು ಜನ ಯಾಕೆ ಪ್ಲಾನ್ ಕೊಡೋ ತರ ಆಗಬಾರ್ದು, ಪ್ಲಾನ್ ನ ತಗೊಳ್ಳೋ ತರ ಆಗಬಾರ್ದು? ಅಂಡ್ ತಗೊಂಡಂತ ಏಳು ಜನರಲ್ಲಿ ಕನಿಷ್ಠ ಒಂದು ನಾಲ್ಕರಿಂದ ಐದು ಜನ ಯಾಕೆ ನಮ್ಮ ಸಂಸ್ಥೆಗೆ ಜಾಯ್ನಿಂಗ್ ಆಗೋ ತರ ಮಾಡಬಾರ್ದು? ಸೊ ಆ ಒಂದು ವಿಚಾರವನ್ನೇ ರೇಷಿಯೋವನ್ನ ನಾವು ಇಂಪ್ರೂವ್ಮೆಂಟ್ ಮಾಡೋದ್ರ ಕಡೆ ಫೋಕಸ್ ಮಾಡಬೇಕು ಅಂತೇಳಿ ನಾನು ಹೇಳ್ತಿರುವಂತದ್ದು ಸ್ನೇಹಿತರೆ. ಸೊ ಈ ಒಂದು ವಿಡಿಯೋದ ಕೊನೆಯ ಪಾಯಿಂಟ್ ನಲ್ಲಿ ನಾನು ಕನ್ಕ್ಲೂಡ್ ಮಾಡೋದೇನು ಅಂತಂದ್ರೆ, ಈ ರೇಷಿಯೋಗೆ ಸಂಬಂಧಪಟ್ಟ ಹಾಗೆ ಅದು ACTIVITY RATIO ಆಗಿರ್ಬೋದು ಅಥವಾ ರಿಕ್ರೂಟ್ಮೆಂಟ್ ರೇಷಿಯೋ ಆಗಿರ್ಬೋದು, ಫಸ್ಟ್ ನಾವು ರೇಷಿಯೋವನ್ನ ತಿಳ್ಕೊಳ್ಬೇಕು. ಅಂದ್ರೆ ಇನ್ ಜನರಲ್ ಆಗಿ ಪ್ರೆಸೆಂಟ್ ಮಾರ್ಕೆಟ್ ನಲ್ಲಿ ರೇಷಿಯೋ ಹೇಗೆ ನಡೀತಾ ಇದೆ. ಉದಾಹರಣೆಗೆ ರಿಕ್ರೂಟ್ಮೆಂಟ್ ರೇಷಿಯೋ ಆದ್ರೆ ten is to seven is to two, and activity ratio ಆದ್ರೆ ten is to five is to two is to one. ಇದನ್ನು ತಿಳ್ಕೊಳ್ತೀವಿ. ತಿಳ್ಕೊಂಡು ಅದಕ್ಕೆ ರೇಷಿಯೋ ತಕ್ಕಾಗೆ ವರ್ಕ್ ಮಾಡುವಂಥದ್ದು. ಉದಾಹರಣೆಗೆ ನಮಗೆ ಇಬ್ರು ಜಾಯ್ನಿಂಗ್ ಆಗಬೇಕು ಅಂದ್ರೆ ಹತ್ತು ಇನ್ವಿಟೇಷನ್ಸ್ ಮಾಡಬೇಕು, ಏಳು ಪ್ರೆಸೆಂಟೇಷನ್ಸ್ ಕೊಡಬೇಕು. ಅಂಡ್ ಒಬ್ರು ಲೀಡರ್ ಆಗಿ ನಮಗೆ ರೆಡಿ ಆಗಬೇಕು ಅಂದ್ರೆ ಹತ್ತು ಡಿಸ್ಟ್ರಿಬ್ಯೂಟರ್ಸ್ ನಮ್ಮ ಟೀಮಲ್ಲಿ ತರಬೇಕು. ಇದು ರೇಷಿಯೋ ತಕ್ಕಾಗೆ ವರ್ಕ್ ಮಾಡುವಂಥದ್ದು. ಇದು ಎರಡನೇ ಪಾಯಿಂಟ್. ಮೂರನೇದು ಆ ರೇಷಿಯೋನ ಇಂಪ್ರೂವ್ಮೆಂಟ್ ಮಾಡುವಂಥದ್ದು. ಇವತ್ತು ನಮಗೆ ಏಳು ಪ್ರೆಸೆಂಟೇಷನ್ಸ್ ಆದ್ರೆ ಇಬ್ರು ಜಾಯ್ನಿಂಗ್ ಆಗ್ತಾ ಇದಾರೆ, ಅದನ್ನ ಯಾಕೆ ಮೂರು ಜನರು ಜಾಯ್ನಿಂಗ್ ಆಗೋ ತರ ಮಾಡಬಾರ್ದು, ನಾಲ್ಕು ಜನರು ಜಾಯ್ನಿಂಗ್ ಆಗೋ ತರ ಮಾಡಬಾರ್ದು? ಹತ್ತು ಡಿಸ್ಟ್ರಿಬ್ಯೂಟರ್ಸ್ ಬಂದ್ರೆ ಒಬ್ರು ಲೀಡರ್ ಆಗಿ ಉಳ್ಕೊಳ್ತಾ ಇದ್ದಾರೆ, ಅದನ್ನ ಇಬ್ರು ಲೀಡರ್ಗಳು ಉಳ್ಕೊಳ್ಳೋ ತರ ಮಾಡೋ ತರ ಏನ್ ಮಾಡಬೇಕು ನಮ್ಮ ಒಂದು ಟೀಮ್ ನಲ್ಲಿ? ಈ ಒಂದು ವಿಚಾರವಾಗಿ ಆ ಒಂದು ರೇಷಿಯೋನ ಇಂಪ್ರೂವ್ಮೆಂಟ್ ಮಾಡೋದ್ರ ಕಡೆ ವರ್ಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ನಿಲ್ಲಿಸ್ತಾ ಇದ್ದೀನಿ. Thank you.